ಸರ್ವರಿಗೂ ಸುಸ್ವಾಗತ. ಆತ್ಮೀಯರೇ, ಈ ದಿನ ನಾವು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಕರ್ತವ್ಯಗಳು ಹಾಗೂ ಅಧಿಕಾರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ತವ್ಯಗಳ ಬಗ್ಗೆ ಮೊಟ್ಟ ಮೊದಲದಾಗಿ ನೋಡೋಣ. ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಮೊಟ್ಟ ಮೊದಲನೇ ಕರ್ತವ್ಯ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಎಲ್ಲ ಮಕ್ಕಳು ಪ್ರೌಢ ಶಿಕ್ಷಣಕ್ಕೆ ದಾಖಲಾಗುವಂತೆ ಕ್ರಮವಹಿಸುವುದು. ಒಂದು ಶಾಲೆಯ ಎಲ್ಲ ಮಕ್ಕಳು ಪ್ರಾಥಮಿಕ ಒಂದು ಶಿಕ್ಷಣವನ್ನು ಮುಗಿಸಿದ ಎಲ್ಲ ಮಕ್ಕಳು ಪ್ರೌಢ ಶಿಕ್ಷಣಕ್ಕೆ ದಾಖಲಾಗುವಂತೆ ಕ್ರಮವಹಿಸುವುದು S D M ಸಿಯ ಮೊದಲ ಕರ್ತವ್ಯವಾಗಿದೆ. ಇನ್ನು ಎರಡನೇ ಕರ್ತವ್ಯ, ಈ ರೀತಿ ದಾಖಲಾದ ಎಲ್ಲ ಮಕ್ಕಳು ನಿಯಮಿತವಾಗಿ ಶಾಲೆಗೆ ಹಾಜರಾಗುವಂತೆ ಮಾಡುವುದು. ಕೇವಲ ದಾಖಲಾತಿ ಆಗುವಂತೆ ನೋಡಿಕೊಳ್ಳುವುದಷ್ಟೇ ಅಲ್ಲ, ಪ್ರೌಢಶಾಲೆಗೆ ದಾಖಲಾದ ಎಲ್ಲ ಮಕ್ಕಳು ನಿಯಮಿತವಾಗಿ ಶಾಲೆಗೆ ಹಾಜರಾಗುವಂತೆ ಮಾಡುವುದು ಕೂಡ S D M ಸಿಯವರ ಎರಡನೇ ಕರ್ತವ್ಯವಾಗಿದೆ. ಇನ್ನು ಮೂರನೇ ಕರ್ತವ್ಯ, ಸೇತುಬಂಧ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ನಡೆಸಲು ಎಲ್ಲ ರೀತಿಯ ಸಹಕಾರ ನೀಡುವುದು. ಶಾಲೆಯ ಆರಂಭದಲ್ಲಿ ಸೇತುಬಂಧ ಕಾರ್ಯಕ್ರಮಗಳು ನಡೆಯುತ್ತವೆ. ಈ ಸೇತುಬಂಧ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ನಡೆಸಲು ಎಲ್ಲ ರೀತಿಯ ಸಹಕಾರ ನೀಡುವುದು S D M ಸಿಯ ಆದ್ಯ ಕರ್ತವ್ಯವಾಗಿದೆ. ಇನ್ನು ನಾಲ್ಕನೇ ಕರ್ತವ್ಯ, ಶಾಲೆಯ ಆವರಣವನ್ನು ಹಾಗೂ ಕಟ್ಟಡವನ್ನು ಅತಿಕ್ರಮಣ ಮತ್ತು ವಿನಾಶಗಳಿಂದ ರಕ್ಷಿಸುವುದು. ಇದು ಬಹಳ ಮುಖ್ಯವಾದ ಕರ್ತವ್ಯವಾಗಿದೆ. S D M ಸಿಯವರು ಶಾಲೆಯ ಆವರಣವನ್ನು ಹಾಗೂ ಕಟ್ಟಡವನ್ನು ಕಾಪಾಡಿಕೊಳ್ಳುವುದು, ಅದೇ ರೀತಿಯಾಗಿ ಯಾವುದೇ ರೀತಿಯ ಅತಿಕ್ರಮಣ ಮತ್ತು ವಿನಾಶಗಳಿಂದ ರಕ್ಷಿಸುವುದು S D M ಸಿಯವರ ಆದ್ಯ ಕರ್ತವ್ಯವಾಗಿದೆ. ಒಂದು ಶಾಲೆ ಸುಂದರವಾಗಿ ಕಾಣಬೇಕಾದ್ರೆ, ಒಂದು ಶಾಲೆ ಸುರಕ್ಷಿತವಾಗಿ ಇರಬೇಕಂದ್ರೆ ಈ ಕರ್ತವ್ಯವನ್ನು S D M ಸಿಯವರು ನಿಭಾಯಿಸಲೇಬೇಕು. ಇನ್ನು ಐದನೇ ಕರ್ತವ್ಯವನ್ನು ನೋಡೋಣ. ಶಾಲೆಯಲ್ಲಿ ಓದುವ ಎಲ್ಲ ಮಕ್ಕಳು ಗುಣಮಟ್ಟದ ಶಿಕ್ಷಣ ಪಡೆಯಲು ಬೇಕಾದ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದು. ಶಾಲೆಯಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅದರಲ್ಲಿ ಭಾಗಿಯಾಗೋದು S D M C ಅವರ ಐದನೇ ಕರ್ತವ್ಯವಾಗಿದೆ. ಆರನೇ ಕರ್ತವ್ಯ, ಶೈಕ್ಷಣಿಕ ವರ್ಷದಲ್ಲಿ ಕನಿಷ್ಠ ಎರಡುನೂರ ಇಪ್ಪತ್ತೆರಡು ಕಲಿಕಾ ದಿನಗಳು ಮತ್ತು ಪ್ರತಿದಿನ ಐದೂವರೆ ಗಂಟೆ ಕಲಿಕಾ ಸಮಯವನ್ನು ಹೊರತುಪಡಿಸಿ ಶಾಲೆ ನಡೆಯುವುದನ್ನು ಖಾತ್ರಿಪಡಿಸಿಕೊಳ್ಳುವುದು. ಈ ಎರಡುನೂರ ಇಪ್ಪತ್ತು ಒಂದು ವರ್ಷದಲ್ಲಿ ಎರಡುನೂರ ಇಪ್ಪತ್ತು ಕಲಿಕಾ ದಿನಗಳು ಪ್ರತಿದಿನ ಐದೂವರೆ ಗಂಟೆ ಕಲಿಕಾ ಸಮಯವನ್ನು ಹೊರತುಪಡಿಸಿದ ನಂತರವೂ ಕೂಡ ಶಾಲೆ ನಡೆಯುತ್ತದೆ ಎಂಬುದನ್ನು S D M C ಅವರು ಖಾತ್ರಿಪಡಿಸಿಕೊಳ್ಳಬೇಕು. ಇನ್ನು ಏಳನೇ ಕರ್ತವ್ಯ, ಶಾಲಾ ಅಭಿವೃದ್ಧಿ ಯೋಜನೆ ತಯಾರಿಸಿ ಅನುಷ್ಠಾನಗೊಳಿಸಲು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು. ಪ್ರತಿ ವರ್ಷ ಶಾಲಾ ಅಭಿವೃದ್ಧಿ ಯೋಜನೆಯನ್ನು ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಹಾಗೂ S D M C ಅವರು ಸೇರಿಕೊಂಡು ಅದನ್ನು ತಯಾರು ಮಾಡಿ ಅನುಷ್ಠಾನಗೊಳಿಸಲು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು S D M C ಅವರ ಕರ್ತವ್ಯ. ಇಡೀ ಶಾಲಾ ಅಭಿವೃದ್ಧಿ ಯೋಜನೆ ಇಡೀ ಒಂದು ಶಾಲೆಯ ಅಭಿವೃದ್ಧಿಯನ್ನು ರೂಪಿಸುತ್ತದೆ.
ಇನ್ನು ಎಂಟನೇ ಕರ್ತವ್ಯವನ್ನು ನೋಡೋಣ. ವರ್ಷದಲ್ಲಿ ಮೂರು ಬಾರಿ, ಅಂದರೆ ಜುಲೈ, ನವೆಂಬರ್ ಹಾಗೂ ಫೆಬ್ರವರಿ ತಿಂಗಳುಗಳಲ್ಲಿ ಪೋಷಕರ ಸಭೆಯನ್ನು ಆಯೋಜಿಸ್ ಆಯೋಜಿಸುವುದು. S D M C ಅವರ ಅತಿ ಮುಖ್ಯವಾದ ಕರ್ತವ್ಯ ವರ್ಷದಲ್ಲಿ ಮೂರು ಬಾರಿ ಜುಲೈ ತಿಂಗಳಲ್ಲಿ, ನವೆಂಬರ್ ತಿಂಗಳಲ್ಲಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಪೋಷಕರ ಸಭೆಯನ್ನು ಆಯೋಜಿಸುವುದು ಆಗಿದೆ. ಅದೇ ರೀತಿಯಾಗಿ ಒಂಬತ್ತನೇ ಅತಿ ಮುಖ್ಯ ಕರ್ತವ್ಯ, ಆಯಾ ಗ್ರಾಮದಲ್ಲಿರ್ತಕ್ಕಂಥ ದಾನಿಗಳನ್ನು ಗುರುತಿಸಿ ಅವರನ್ನು ಸಂಪರ್ಕಿಸಿ ಶಾಲೆಯನ್ನು ದತ್ತಿ ತೆಗೆದುಕೊಳ್ಳಲು ಪ್ರೇರೇಪಿಸುವುದು. ಸಾಕಷ್ಟು ದಾನಿಗಳು ಸಮಾಜದಲ್ಲಿರ್ತಾರೆ, ಅವರನ್ನು ಗುರುತಿಸುವುದು ಹಾಗೂ ಅವರನ್ನು ಸಂಪರ್ಕಿಸಿ ಶಾಲೆಯನ್ನು ದತ್ತು ತೆಗೆದುಕೊಳ್ಳಲು ಅವರಿಗೆ ಪ್ರೇರೇಪಣೆಯನ್ನು ನೀಡುವುದು ಕೂಡ S D M C ಅವರ ಕರ್ತವ್ಯವಾಗಿದೆ. ಇನ್ನು ಹತ್ತನೇ ಕರ್ತವ್ಯ, ಶಾಲಾ ಶಿಕ್ಷಣ ನಿಧಿ ಸ್ಥಾಪಿಸುವುದು. ಶಾಲಾ ಅಭಿವೃದ್ಧಿಗಾಗಿ ಸಾರ್ವಜನಿಕರಿಂದ ವಂತಿಗೆಗಳನ್ನು ಸ್ವೀಕರಿಸಿ ಸೂಕ್ತ ದಾಖಲೆಗಳನ್ನು ನಿರ್ವಹಿಸುವುದು. ಎಲ್ಲ S D M C ಸದಸ್ಯರು ಸೇರಿ ಒಂದು ಶಾಲಾ ಶಿಕ್ಷಣ ನಿಧಿಯನ್ನು ಅವರೇ ಸ್ಥಾಪಿಸಿಕೊಳ್ಬೇಕು. ಶಾಲೆಯ ಅಭಿವೃದ್ಧಿಗೆ, ಶಾಲೆಯಲ್ಲಿ ಏನಾದರೂ ಭೌತಿಕವಾಗಿ ಕೆಲಸಗಳಾಗಬೇಕಾಗಿದ್ದರೆ ಸಾರ್ವಜನಿಕರಿಂದ ವಂತಿಗೆಗಳನ್ನು ಸ್ವೀಕರಿಸಿ ಸ್ವೀಕರಿಸುವುದಷ್ಟೇ ಅಲ್ಲ, ಸೂಕ್ತ ದಾಖಲೆಯನ್ನು ಕೂಡ ನಿರ್ವಹಿಸುವುದು S D M C ಅವರ ಕರ್ತವ್ಯವಾಗಿದೆ. ಇನ್ನು ಹನ್ನೊಂದನೇ ಕರ್ತವ್ಯ, ಶಾಲೆಗೆ ಸಂಬಂಧಿಸಿದ ಎಲ್ಲ ಕಾಮಗಾರಿ ಕಾರ್ಯಗಳ ಮೇಲುಸ್ತುವಾರಿಯನ್ನು ನಿರ್ವಹಿಸುವುದು. ಶಾಲೆಗೆ ತರಗತಿ ಕೋಣೆಗಳು ಬರಲಿ ಅಥವಾ ಶೌಚಾಲಯಗಳು ಬರಲಿ, ಅಡುಗೆ ಕೋಣೆಗಳು ಬರಲಿ, ಯಾವುದೇ ಕಾಮಗಾರಿಗಳು ಬಂದರೂ ಕೂಡ ಅದರ ಮೇಲುಸ್ತುವಾರಿಯನ್ನು S D M C ಸದಸ್ಯರು ಹಾಗೂ ಅಧ್ಯಕ್ಷರು ನಿರ್ವಹಿಸಬೇಕು. ಅದೇ ರೀತಿಯಾಗಿ ಶಾಲೆಗೆ ಮಂಜೂರಾದ ಅನುದಾನಗಳನ್ನು ನಿಯಮಾನುಸಾರ ಬಳಸಲು ಕಾಲಕಾಲಕ್ಕೆ ಅನುಮೋದನೆ ನೀಡಿ ಸಮರ್ಪಕವಾಗಿ ಬಳಕೆಯಾಗಿದೆಯೋ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುವುದು. ಶಾಲೆಗೆ ಸರ್ಕಾರದಿಂದ ಮಂಜೂರಾದ ಅನುದಾನಗಳಿರ್ಬೋದು, ಬೇರೆ ಬೇರೆ ಪಂಚಾಯಿತಿಗಳಿಂದ ಮಂಜೂರಾದ ಅನುದಾನಗಳನ್ನು ನಿಯಮಾನುಸಾರ ಬಳಸಲು ಅವಕಾಶ ಮಾಡಿಕೊಡೋದು ಮತ್ತು ಅದು ಸಮರ್ಪಕವಾಗಿ ಬಳಕೆಯಾಗಿದೆ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುವುದು S D M C ಅವರ ಕರ್ತವ್ಯವಾಗಿದೆ. ಇನ್ನು ಶಾಲಾ ಮಕ್ಕಳಿಗೆ ಸರ್ಕಾರದಿಂದ ನಿಯಮಾನುಸಾರ ಕಾಲಕಾಲಕ್ಕೆ ಸಿಗಬೇಕಾದ ಉತ್ತೇಜಕಗಳನ್ನು ಸಕಾಲಕ್ಕೆ ಒದಗಿಸಲು ಅಗತ್ಯ ಕ್ರಮಗಳನ್ನು ವಹಿಸುವುದು. ಶಾಲಾ ಮಕ್ಕಳಿಗೆ ಬಟ್ಟೆಗಳು ಬರ್ತವೆ, ಪುಸ್ತಕಗಳು ಬರ್ತವೆ, ಅದೇ ರೀತಿಯಾಗಿ ಸ್ಕಾಲರ್ಶಿಪ್ ಬರುತ್ತೆ. ಈ ರೀತಿಯಾಗಿ ಕಾಲಕಾಲಕ್ಕೆ ಸಿಗಬೇಕಾದ ಉತ್ತೇಜಕಗಳನ್ನು ಸಕಾಲಕ್ಕೆ ಒದಗಿಸುವ ಅಗತ್ಯ ಕ್ರಮಗಳನ್ನು ನೀವು ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರ ಜೊತೆ ವಹಿಸಿ ವಹಿಸಿಕೊಳ್ಳುವುದು ಮುಖ್ಯವಾದ ಕರ್ತವ್ಯ. ಇನ್ನು S D M C ಅವರು ವಿವಿಧ ಉಪಸಮಿತಿಗಳನ್ನು ಕೂಡ ರಚಿಸ್ಬೋದು. ನೀವಿರ್ತಕ್ಕಂಥ ಒಂದು ಹದಿನೆಂಟು ಜನ ಸದಸ್ಯರಲ್ಲಿ ಕೂಡ ಒಂದು ಬೇರೆ ಬೇರೆ ಉಪಸಮಿತಿಗಳನ್ನು ಕೂಡ ರಚಿಸಿಕೊಂಡು ನೀವು ಕಾರ್ಯವನ್ನು ನಿರ್ವಹಿಸ್ಬೋದು. ಈ ರೀತಿಯಾಗಿ S D M C ಅವರು ಈ ಹದಿನಾಲ್ಕು ಕರ್ತವ್ಯಗಳನ್ನು ನಿರ್ವಹಿಸಿ ಯಶಸ್ವಿಯಾಗಿ ಒಂದು ಶಾಲೆಯನ್ನು ಮುನ್ನಡೆಸ್ಬೋದು.
ಇನ್ನು SDMC ಅವರ ಅಧಿಕಾರಗಳ ಬಗ್ಗೆಯೂ ನಾವು ತಿಳಿದುಕೊಳ್ಳೋಣ. ಇದುವರೆಗೆ ನಾವು SDMC ಅವರ ಕರ್ತವ್ಯಗಳು ತಿಳಿದುಕೊಂಡ್ವಿ, ಈಗ ಅಧಿಕಾರಗಳನ್ನು ನೋಡೋಣ. ಶಾಲೆಯು ಸರಿಯಾಗಿ ಕೆಲಸ ಮಾಡುವುದನ್ನು ಖಾತ್ರಿಪಡಿಸಿಕೊಳ್ಳುವುದು ಇದು SDMC ಅವರ ಅಧಿಕಾರವಾಗಿದೆ. SDMC ಅವರು ಇಡೀ ಶಾಲೆಗೆ ಸಂಬಂಧಪಟ್ಟಿರೋದ್ರಿಂದ ಶಾಲೆಯು ಸರಿಯಾಗಿ ಕೆಲಸ ಮಾಡುವುದನ್ನು ಖಾತ್ರಿಪಡಿಸಿಕೊಳ್ಳುವುದು SDMC ಅವರ ಪ್ರಥಮ ಅಧಿಕಾರವಾಗಿದೆ. ಇನ್ನು ಎರಡನೇ ಒಂದು ಅಧಿಕಾರ ಏನಪ್ಪ ಅಂದರೆ, SDMC ಅವರು ಶಾಲಾ ಸಿಬ್ಬಂದಿಗಳ ಸಕಾಲಿಕ ಹಾಗೂ ನಿಯಮಿತ ಹಾಜರಾತಿಯ ಮೇಲೆ ಗಮನ ಕೊಡುವುದು. ಶಾಲೆಯ ಸಿಬ್ಬಂದಿಗಳು ಸಕಾಲಕ್ಕೆ ಶಾಲೆಗೆ ಬರ್ತಾರೋ ಇಲ್ವೋ ಹಾಗೂ ನಿಯಮಿತವಾಗಿ ಹಾಜರಾತಿ ಇದೆಯೋ ಇಲ್ಲವೋ ಎಂಬುದನ್ನು ಗಮನ ಕೊಡುವುದು ಕೂಡ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತದೆ. ಇನ್ನು ಒಂದು ವರ್ಷಕ್ಕೆ ನಾಲ್ಕಕ್ಕೆ ಮೀರದಂತೆ ಸ್ಥಳೀಯ ರಜೆಗಳನ್ನು ನಿಗದಿಪಡಿಸುವುದು, ಲೋಕಲ್ ಹಾಲಿಡೇಸ್, ಇದು SDMC ಅವರ ಅಧಿಕಾರ ವ್ಯಾಪ್ತಿಯಲ್ಲೇ ಇದೆ. ಆಯಾ ಊರಿನಲ್ಲಿ ಯಾವ್ಯಾವ ಹಬ್ಬಗಳಿರ್ಬೋದು ಅಥವಾ ಜಾತ್ರೆಗಳಿರ್ಬೋದು, ಬೇರೆ ಬೇರೆ ಯಾವುದೇ ಒಂದು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಒಂದು ವರ್ಷಕ್ಕೆ ನಾಲ್ಕಕ್ಕೆ ಮೀರದಂತೆ ಸ್ಥಳೀಯ ರಜೆಗಳನ್ನು ನಿಗದಿಪಡಿಸುವುದು SDMC ಅವರ ಅಧಿಕಾರವಾಗಿದೆ. ಇನ್ನು ಶಾಲೆಯು ದಾನವಾಗಿ ಸ್ವೀಕರಿಸಿದ ಹಾಗೂ ಖರ್ಚು ಮಾಡಿದ ಹಣದ ಲೆಕ್ಕಪತ್ರಗಳನ್ನು ಹಾಗೂ ತತ್ಸಂಬಂಧಿಯಾದ ದಾಖಲೆಗಳನ್ನು ಪರಿಶೀಲಿಸುವುದು. ಶಾಲೆಯು ಯಾವುದೇ ಒಂದು ರೀತಿಯ ದಾನವನ್ನು ಸ್ವೀಕರಿಸುವುದು ಅಥವಾ ಖರ್ಚು ಮಾಡಿದ ಹಣದ ಲೆಕ್ಕಪತ್ರಗಳನ್ನು, ದಾಖಲೆಗಳನ್ನು ಪರಿಶೀಲನೆ ಮಾಡುವುದು ಕೂಡ SDMC ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತದೆ. ಇನ್ನು ಮುಂದಿನ ಅಧಿಕಾರವನ್ನು ನೋಡೋಣ. ವಾಚನಾಲಯ ನಿಧಿ, ಪ್ರಯೋಗಾಲಯ ನಿಧಿ, ಕ್ರೀಡಾ ನಿಧಿ ಇತ್ಯಾದಿ ಸರ್ಕಾರೇತರ ನಿಧಿಗಳ ಬಳಕೆಗೆ ಅನುಮೋದನೆ ನೀಡುವುದು ಕೂಡ ಇವರ ಅಧಿಕಾರ ವ್ಯಾಪ್ತಿಯಲ್ಲಿದೆ. ವಾಚನಾಲಯ ನಿಧಿಯನ್ನು ಬಳಸ್ಕೊಳ್ಳೋದಿರ್ಬೋದು, ಪ್ರಯೋಗಾಲಯ ನಿಧಿಯನ್ನು ಬಳಸ್ಕೊಳ್ಳೋದು, ಕ್ರೀಡಾ ನಿಧಿ ಇತ್ಯಾದಿ ಸರ್ಕಾರೇತರ ನಿಧಿಗಳ ಬಳಕೆಗೆ ಅನುಮೋದನೆ ನೀಡುವುದು SDMC ಅವರ ಅಧಿಕಾರ ವ್ಯಾಪ್ತಿಯಲ್ಲೇ ಬರುತ್ತದೆ. ಇನ್ನು ಸಾಂಸ್ಕೃತಿಕ ಚಟುವಟಿಕೆಗಳನ್ನು, ಆಟೋಟಗಳು, ಶೈಕ್ಷಣಿಕ ಪ್ರವಾಸಗಳು ಇತ್ಯಾದಿಗಳನ್ನು ಸಂಘಟಿಸಲು ಅನುಮತಿ ನೀಡುವುದು SDMC ಅವರ ಅಧಿಕಾರ ವ್ಯಾಪ್ತಿಯಲ್ಲಿದೆ. ಶಾಲೆಯಲ್ಲಿ ಯಾವುದೇ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಆಟೋಟಗಳಿರ್ಬೋದು, ಶೈಕ್ಷಣಿಕ ಪ್ರವಾಸಗಳಿರ್ಬೋದು, ಇವುಗಳನ್ನು ಸಂಘಟಿಸಲು ತಮ್ಮ ಅಧಿಕಾರವನ್ನು ಬಳಸಿಕೊಂಡು ಅನುಮತಿ ನೀಡುವುದು ಅವರ ಅಧಿಕಾರ ವ್ಯಾಪ್ತಿಯಾಗಿದೆ. ಇನ್ನು ಏಳನೇ ಒಂದು ಅಧಿಕಾರ ಏನಪ್ಪ ಅಂದರೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ರಾಜ್ಯ ಮತ್ತು ಕೇಂದ್ರ ವಲಯದಿಂದ ಬಿಡುಗಡೆಯಾಗುವ ಅನುದಾನಗಳನ್ನು ಶಾಲಾ ಅಭಿವೃದ್ಧಿಗೆ ಬಳಸಿಕೊಳ್ಳಲು ಅನುಮೋದನೆಯನ್ನು ನೀಡುವುದು ಕೂಡ ಇವರ ಅಧಿಕಾರ ವ್ಯಾಪ್ತಿಯಲ್ಲಿದೆ. ಯಾವುದೇ ಒಂದು ಪಂಚಾಯಿತಿಗಳಿಂದ ಅಥವಾ ರಾಜ್ಯ ಮತ್ತು ಕೇಂದ್ರ ವಲಯದಿಂದ ಬಿಡುಗಡೆಯಾದ ಅನುದಾನಗಳನ್ನು ಶಾಲಾ ಅಭಿವೃದ್ಧಿಗೆ ಬಳಸಿಕೊಳ್ಳಲು ಅನುಮೋದನೆ ನೀಡುವುದು ಕೂಡ ಇವರ ಅಧಿಕಾರವಾಗಿದೆ. ಇನ್ನು ನಿರುಪಯುಕ್ತ ವಸ್ತುಗಳನ್ನು ಹರಾಜು ಹಾಕಿ ಬಂದ ಹಣವನ್ನು SDMC ಖಾತೆಗೆ ಜಮಾ ಮಾಡುವುದು ಇವರ ಮುಖ್ಯ ಅಧಿಕಾರವಾಗಿದೆ. ಶಾಲೆಯಲ್ಲಿ ಏನಾದರೂ ನಿರುಪಯುಕ್ತ ವಸ್ತುಗಳಿದ್ದರೆ ಅವುಗಳನ್ನು ಹರಾಜು ಹಾಕಿ ಬಂದ ಹಣವನ್ನು SDMC ಖಾತೆಗೆ ಜಮಾ ಮಾಡಬಹುದು.
ಆತ್ಮೀಯರೇ, ಇದುವರೆಗೆ ನೀವು S D M C ಅವರ ಕರ್ತವ್ಯಗಳು ಹಾಗೂ ಅಧಿಕಾರಗಳ ಬಗ್ಗೆ ತಿಳಿದುಕೊಂಡಿರಿ. ಇನ್ನು ಮುಂದಿನ ಒಂದು ವಿಷಯವನ್ನು ಮತ್ತೆ ನಾನು ನಿಮಗೆ ತಿಳಿಸಿಪಡಿಸುತ್ತೇನೆ. ಇದುವರೆಗೂ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.